ಹಾಫ್ ಅಮೌಂಟ್ ಮಾತ್ರ ಎತ್ಕೊಂಡ್ಬಂದೆ, because ನಾನು ಎರಡು ಸಾವಿರ ತೆಗಿಯಕ್ಕೆ ಹೋದ್ರೆ ಅದು ಬರಲೇ ಇಲ್ಲ ಗೈಸ್. ಅಮೌಂಟ್ ಫುಲ್ ಅಮೌಂಟ್ ಹೇಳ್ಬೋದು ಏನೋ ಗೊತ್ತಿಲ್ಲ ಅಂತ ಅಂದರೆ. ಸೊ ನಾನು ಇಷ್ಟು ಡೀಸೆಂಟ್ ಆಗಿ, ಡಿಗ್ನಿಟಿ ಆಗಿ, ಒಂದು ಅಫಿಷಿಯಲ್ ಆಗಿ ನನ್ನ ಬಿಸ್ನೆಸ್ನ ಮೇಂಟೈನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ. Hello, welcome back to my YouTube channel Adya jewellery vlog. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಗೈಸ್. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಅಂದ್ರೆ, ಆಲ್ರೆಡಿ ತಮ್ಮನೇಲಿ ನೋಡ್ಬಿಟ್ಟು ನಿಮಗೆ ಗೊತ್ತಾಗಿರುತ್ತೆ ಏನ್ ವಿಷಯ ಅಂತ ಹೇಳ್ಬಿಟ್ಟು. ತುಂಬಾ ಜನ ಕೇಳ್ತಿದ್ ಕ್ವಶನ್, ನಿಮ್ದು youtube payment ಬಂತ, youtube payment ಬಂತ, ಎಷ್ಟು ಬಂತು, ಯಾವಾಗ ಬಂತು ಅಂತೆಲ್ಲ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಅದಕ್ಕೆ ಇವತ್ತು ಆನ್ಸರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಅಂಡ್ ತುಂಬಾ ಜನ ಕೇಳ್ತಾ ಇದ್ದ ಕ್ವಶನ್, ಮ್ಯಾಮ್ ಯೂಟ್ಯೂಬ್ ಹೆಂಗ್ ಸ್ಟಾರ್ಟ್ ಮಾಡೋದು, ಅದನ್ನ ಅರ್ನಿಂಗ್ಸ್ ಹೆಂಗ್ ಸ್ಟಾರ್ಟ್ ಮಾಡೋದು ಅಂತ ಹೇಳ್ಬಿಟ್ಟು. ಇವಾಗ ಅದು ಯೂಶಲಿ ಎಲ್ರಿಗೂ ಗೊತ್ತಿರುತ್ತೆ ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಸೊ ನಮ್ಮ ಟೆಕ್ನಾಲಜಿ ಅಷ್ಟು ಮುಂದುವರೆದಿದೆ, ಇವನ್ ಹಳ್ಳಿಲಿದೆ ಸಿಟಿಲಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಅವರಿಗೆ. ಗೈಸ್, you YouTube payment ಹಂಗೆ ಮತ್ತೆ ಹೆಂಗೆ ಚಾನಲ್ ಕ್ರಿಯೇಟ್ ಮಾಡೋದು ಎಲ್ಲ ಇದು ಹೇಳೋದಕ್ಕಿಂತ ಮುಂಚೆ ಗೈಸ್, ನಾನು ಇಬ್ಬರಿಗೆ ಇಲ್ಲಿ thanks ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ನನ್ನ friend Ashu. So thank you so much ನಿನಗೆ. ಏನಕ್ಕೆ ಅಂತ ಹೇಳಿದ್ರೆ, ನಾನು ಎಲ್ಲೂ ಹೆಸರು ಹೇಳಿರ್ಲಿಲ್ಲ ಯಾವಾಗೂ, because ಇಷ್ಟ ಆಗಲ್ಲ ಹೇಳೋದು ಅವಳಿಗೆ. ಯಾಕೆ ಅಂತ ಹೇಳ್ಬಿಟ್ಟು ಮೇ ಬಿ ವಿಡಿಯೋ ನೋಡಿ ಈ ಅನ್ಬೋದು, ಗೊತ್ತಿಲ್ಲ. ಒಂದು ಪೇಜ್ನ ಅಫಿಷಿಯಲ್ ಹೆಂಗ್ ಮೇಂಟೈನ್ ಮಾಡೋದು. ಸೊ ನಾನು ಒಂಥರ ಚೈಲ್ಡಿಶ್ ಥರ ಎಲ್ಲ ವಿಡಿಯೋಸ್ನ ಮಾಡ್ತೆ. ನನ್ನ ಹಳೆ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಚೈಲ್ಡಿಶ್ ಥರ ವಿಡಿಯೋಸ್ ಮಾಡ್ತಿದ್ದೆ. ಒಂದು ನೀಟಾಗಿ ಒಂದು ಕಂಟೆಂಟ್ ಇರ್ತಿರ್ಲಿಲ್ಲ, ನೀಟಾಗಿ ಒಂದು ಕ್ಲಾರಿಟಿ ಇರ್ತಿರ್ಲಿಲ್ಲ. ಹೀಗೆಲ್ಲ ನಾನು ವಿಡಿಯೋಸ್ನ ಮಾಡ್ತಾ ಇದ್ದೆ. ಆ್ಯಂಡ್ ಸೌಂಡ್, ಸೊ ಇವಾಗ ಮೈಕ್ ಇಟ್ಕೊಂಡೋದಕ್ಕೆ ಒಂದು ಸ್ವಲ್ಪ ಸೌಂಡ್ ಕಮ್ಮಿ ಆಗಿದೆ ಅಂತ ಅನ್ ಅನ್ಕೋತೀನಿ. ಹೆಂಗೆ ಏನು ಅಂತೆಲ್ಲ ನನಗೆ ಅವಳೇ ಹೇಳ್ಕೊಟ್ಟಿದ್ದು. ಸೊ ನನಗೆ ಒಂದು ಡಿಗ್ನಿಟಿ ಮೇಂಟೈನ್ ಮಾಡೋದಕ್ಕೆ, ಸೊ ಹಿಂಗಿರಬಾರ್ದು, ಇದು ಹಿಂಗೆ ಇರಬೇಕು, ಒಂದು ಸ್ವಲ್ಪ ಹಿಂಗೆ ಹೋಗ್ತಿರೋ ರೋಡ್ ಹಿಂಗೆ ಹೋದ್ರೂ ಕೂಡ ಆಹಾ ಹಂಗಲ್ಲ, ಅದು ಹಿಂಗೆ ಹೋಗ್ಬೇಕು ಅಂತ ಇನ್ಸ್ಟಾಗ್ರಾಮಲ್ಲಾಗಲಿ, ಯೂಟ್ಯೂಬಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ. ಸೊ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಇಷ್ಟು ಬೇಗ ಗ್ರೋ ಆಯಿತು ನನ್ನ ಫೇಸ್ಬುಕ್ಕಿನ, ಮತ್ತು ಈ ಫೇಸ್ಬುಕ್ ಅಕೌಂಟ್ ಮೇಂಟೈನ್ ಮಾಡ್ತಿರೋದು ಕೂಡ ಅವಳೇ. ಸೊ ಇಷ್ಟೊಂದೆಲ್ಲ ಆಯಿತು ಅಂತ ಅಂದರೆ, ಸೊ ನಾನು ಇಷ್ಟು ಡೀಸೆಂಟಾಗಿ ಡಿಗ್ನಿಟಿಯಾಗಿ ಒಂದು ಅಫಿಷಿಯಲ್ ಆಗಿ ನನ್ನ ಬಿಸ್ನೆಸ್ನ ಮೇಂಟೈನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಲೋಗೋಯಿಂದ ಹಿಡಿದು ನಂದು ತಮ್ನೇಲ್ ಏನು ಹಾಕೋಬೇಕು ಪ್ರತಿ ಒಂದಕ್ಕೂ ನನ್ನ ಫ್ರೆಂಡ್ ಹೆಲ್ಪ್ ಮಾಡ್ತಾಳೆ. ಸೊ ಲೈಕ್ ಒಂಥರ ಬ್ಯಾಕ್ ಬೋನ್ ಥರ ನನಗೆ ಅವಳು. Thank you, thank you so much ನಿನಗೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಪರ್ಸನ್ ಬಂದ್ಬಿಟ್ಟು ಭೂಮಿಕಾ ಪ್ರಮೋದ್. ಸೊ ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಹೆಂಗೆ ಅಪ್ಡೇಟ್ ಮಾಡೋದು, ಹೆಂಗೆ ಅಪ್ಲೋಡ್ ಮಾಡೋದು, ಹೆಂಗೆ ಏನು, ನಥಿಂಗ್, ನಂಗೆ ಏನೂ ಗೊತ್ತಿರಲಿಲ್ಲ. ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದು. ನನ್ಗೆ ಎಷ್ಟು ಅಂದರೆ ಪಾಪ ಅವ್ರು ಎಷ್ಟು ಪೇಷನ್ಸಿಂದ ನನ್ಗೆ ಹೇಳ್ಕೊಟ್ಟಿದ್ದಾರೆ, ಅದು ಹಿಂಗಲ್ಲ ಹಿಂಗೆ ಹಿಂಗೆ ಮಾಡಿ ಈ ಥರ ಮಾಡಿ ಅಂತೆಲ್ಲ ಹೇಳ್ಬಿಟ್ಟು. So thank you so much Bhoomi, thank you, thank you so much. ನನ್ನ ಶಾಪ್ ಓಪನ್ ಮಾಡಿದ್ ಕೂಡ ಅವರೇ. ಸೊ I think ನಾನು ಅವ್ರನ್ನ ಲಕ್ಕಿ ಚಾರ್ಮ್ ಅಂತಾನೆ ಕರಿತಿರ್ತೀನಿ. Thank you. And ನನಗೆ ಅವ್ರು ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಅಂತ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅಂದರೆ, ನಾನು ಫಸ್ಟ್ ಟೈಮ್ ನಾನು ಸ್ಟಾಕ್ನ ಅಂದರೆ ಶಾಪ್ಗೋಸ್ಕರ ಸ್ಟಾಕ್ನ ತರಕ್ಕೆ ಹೋಗಿದ್ದಾಗ ಅವ್ರ ಮನೆಗೆ ವಿಸಿಟ್ ಮಾಡಿದ್ದೆ. ಅವಾಗ ಅವ್ರು ಹೇಳಿದ್ರು ಸ್ವಲ್ಪ ಜುವೆಲ್ಸ್ನ ತಗೋಬಾ ಬರೋವಾಗ ಅಂತ ಹೇಳ್ಬಿಟ್ಟು.
ಅವಾಗ ತಗೊಂಡೋಗಿದ್ದಾಗ ಅವ್ರು ನಂದು ಚಾನಲಲ್ಲಿ ಲೈವ್ ಹೋಗ್ಬಿಟ್ಟು, ಅಂದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಲೈವ್ ಹೋಗ್ಬಿಟ್ಟು ಅವ್ರದಕ್ಕೂ ಕನೆಕ್ಟ್ ಮಾಡ್ಕೊಂಡು, ಯೂಶಲಿ ಯಾವ ಇನ್ಫ್ಲೂಯೆನ್ಸರ್ಸ್ಗಳು ಆ ಥರ ಮಾಡಲ್ಲ. ನಂದು ಯೂಟ್ಯೂಬ್ ಸಾರಿ ಇನ್ಸ್ಟಾಗ್ರಾಮ್ ಲೈವ್ ಹೋಗಿದ್ದು ಕೂಡ ಅವ್ರದಕ್ಕೆ ಕನೆಕ್ಟ್ ಮಾಡ್ಕೊಂಡು ಒಂದಷ್ಟು ಸ್ವಲ್ಪ ಗ್ರೋ ಆಗ್ಲಿ ಇರು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಕೊಂಡಿದ್ರು. ಸುಮಾರು ಒಂದು ಅರ್ಧ ಗಂಟೆನೇ ಅವತ್ತು ನಾವಿಬ್ರು ಕೂಡ ಲೈವ್ ಮಾಡಿದ್ವಿ. ಅವಾಗ ಸುಮಾರು ಲೈಕ್ಸ್ ಮತ್ತೆ ಫಾಲೋವರ್ಸ್ ಕೂಡ ಇನ್ಕ್ರೀಸ್ ಆಗಿದ್ರು. ಸೊ ಈ ಥರ ಎಲ್ಲ ಹೆಲ್ಪ್ ಮಾಡಿದ್ರೆ ಮತ್ತೆ ನಂಗೆ ಏನೇ ಪ್ರಾಬ್ಲಮ್ ಇದ್ರು ಕೂಡ ಅವ್ರ ಹತ್ರ ಇಳ್ಕೊಂಡ ತಕ್ಷಣ ನಂಗೆ ಸೊಲ್ಯೂಷನ್ ಕೊಡ್ತಾರೆ. Thank you so much Bhoomi. And guys, ಇವತ್ತಿಂದು ಏನು ಹೇಳ್ತಿದ್ದೀನಿ ಅಲ್ವಾ, youtube payment, ಇದು ಫಸ್ಟ್ payment ಅಲ್ಲ, ಸೆಕೆಂಡ್ payment ಬಂದಿರೋದು. Because first payment ಬಂದಾಗ ನಾನು ಆಲ್ರೆಡಿ gold ತೊಗೊಂಡ್ಬಿಟ್ಟೆ ಹೋಗ್ಬಿಟ್ಟು, ಅದಕ್ಕೆ ನಂಗೆ ಹೇಳೋಕ್ಕೂ ಆಗಲಿಲ್ಲ, ಎಷ್ಟು ಅಷ್ಟು ಟೈಮು ನನಗಿರ್ಲಿಲ್ಲ. ನಾನು ಆಲ್ರೆಡಿ ಲಾಸ್ಟ್ ಟೈಮ್ ಒಂದು gold ತೊಗೊಂಡೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಹಾಕಿದ್ದೆ, ಒಂದು ಬ್ಯಾಂಗಲ್ ಮತ್ತೆ ಒಂದು ಪೆಂಡೆಂಟ್. ಸೊ ಅದನ್ನ ತೊಗೊಂಡ್ಬಿಟ್ಟಿದ್ದೆ ಆಲ್ರೆಡಿ, ಬಟ್ ಫುಲ್ಲು ಅದೇ ದುಡ್ಡಲ್ಲಿ ತೊಗೊಂಡಿದ್ದಲ್ಲ. ಸೊ ಅದು ಲಾಸ್ಟ್ ಟೈಮ್ payment ಎಷ್ಟು ಬಂದಿತ್ತು ಅಂತ ಅಂದರೆ, I think ಒಂದು ಫುಲ್ ಅಮೌಂಟ್ ಹೇಳ್ಬೋದು ಏನೋ ಗೊತ್ತಿಲ್ಲ, ಒಂದು two two and half gram ಇವಾಗಿನ gold ರೇಟ್ಗೆ ಎರಡೂವರೆ ಗ್ರಾಮ್ gold ತೊಗೋಬೋದು. ಸೊ ಅಷ್ಟು ದುಡ್ಡು ನನಗೆ ಲಾಸ್ಟ್ ಫಸ್ಟ್ payment ಬಂದಿದ್ದು. ಬಟ್ ನನ್ಗೆ ಅದನ್ನ ಯೂಟ್ಯೂಬಲ್ಲಿ ಹೇಳೋಕ್ಕಾಗಿರ್ಲಿಲ್ಲ. ಅಂಡ್ ಗೈಸ್, payment ಬರೋವಾಗೂ ಸುಮಾರು ಡಿಲೇ ಆಯಿತು ಫಸ್ಟ್ payment ಬರೋವಾಗ, ಮತ್ತೆ ಸುಮಾರು ಇಶ್ಯೂಸು ಆಯಿತು. ಮತ್ತೆ ಯೂಟ್ಯೂಬ್ ಪಿನ್ ಬರೋದು ನನ್ಗೆ ಎರಡು ಸಲ ನಾನು ಅಟೆಂಪ್ಟ್ ಆದ್ಮೇಲೆ ನಂದು ಯೂಟ್ಯೂಬ್ ಪಿನ್ ಬಂದಿದ್ದು. ಆಮೇಲೆ ನನಗೆ ಯೂಟ್ಯೂಬಲ್ಲಿ ಜಗದೀಶ್ ಅಂತ ಒಂದು ಹುಡುಗ ಇದ್ದಾನೆ, ಚಿಕ್ಕ ಹುಡುಗ, ಸ್ಕೂಲ್ಗೆ ಹೋಗ್ತಾ ಹುಡುಗ, ಆ ಹುಡುಗ ನಂಗೆ ಹೆಲ್ಪ್ ಮಾಡಿದ್ರು. ಸೊ ಅವ್ರಿಗೂ thank you ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಮೇನ್ಲಿ ನೀವೆಲ್ಲರೂ ಕೂಡ ನಂಗೆ ತುಂಬಾ ಸಪೋರ್ಟ್ ಮಾಡ್ತೀರಾ, ನನ್ನ ವಿಡಿಯೋಸ್ ಎಲ್ಲ ನೋಡ್ತೀರಾ. ಸೊ ಎಲ್ಲದಕ್ಕೂ ನನಗೆ ಲೈಕ್ ಹೆಂಗೆ ಆಗ್ಬಿಡಿದೆ ಅಂತ ಅಂದ್ರೆ, ನನಗೆ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಲೈಕ್ ನನ್ನ ಮನೆ ಥರನೇ ಆಗ್ಬಿಟ್ಟಿದೆ. ಸೊ ನಂಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ, ನಮ್ಮ ಮನೇಲಿ ಹೆಂಗೆ ಸಪೋರ್ಟ್ ಮಾಡ್ತಾರೋ ಸೊ ನನಗೂ ಇಲ್ಲೂ ಕೂಡ ಅದೇ ಥರ ಇರುತ್ತೆ. So thank you so much ಎಲ್ರಿಗೂ ಕೂಡ. ಎಸ್, ಇನ್ನ ಇವತ್ತು ಈ ಸಲದ youtube payment ಬಂದ್ಬಿಟ್ಟು ಸೊ ನಾನು ಇಲ್ಲಿ ಎತ್ಕೊಂಡ್ ಬಂದಿದ್ದೀನಿ. ಸೊ ಇಷ್ಟು ಅಮೌಂಟು. ಸೊ ನಾನು ಲಾಸ್ಟ್ ಟೈಮ್ ಎತ್ಕೊಂಬಂದು ತೋರಿಸ್ಬೇಕು ಅಂತ ಅನ್ಕೊಂಡೆ, ಇಲ್ಲ ನಂಗೆ ಹಾಫ್ ಅಮೌಂಟ್ ಮಾತ್ರ ಎತ್ಕೊಂಬಂದೆ. Because ನಾನು ಎರಡು ಸಲ ತೆಗಿಯಕ್ಕೆ ಹೋದ್ರೆ ಅದು ಬರಲೇ ಇಲ್ಲ ಗೈಸ್ ಅಮೌಂಟು, ಒಂದೇ ಸಲ ಬಂದಿದ್ದು. ನಿಮ್ಗೆ ತೋರಿಸ್ಬೇಕು ಅಂದ್ರೆ ಎತ್ಕೊಂಬರೋಣ ಅಂತ ಹೋದ್ರೆ ಮೂರು ಎ ಟಿ ಎಮ್ಗೆ ಹೋದೆ, ಎರಡು ಎ ಟಿ ಎಮ್ ಅಲ್ಲಿ ಕ್ಯಾಶ್ ಖಾಲಿ ಆಗಿತ್ತು, ಇನ್ನೊಂದು ಎ ಟಿ ಎಮ್ ಅಲ್ಲಿ ಒಂದೇ ಸಲ ಬಂದಿದ್ದು. ಏನು ಮಾಡಲಿ ಹೇಳಿ. ಸೊ ಎಸ್, ಇದು ಡಬಲ್ ಅಮೌಂಟ್, ಇನ್ನ ಇಷ್ಟು ಅಮೌಂಟು ನನಗೆ ಎ ಟಿ ಎಮ್ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಸೊ ಇದರಲ್ಲಿ ನಾವು ಎಷ್ಟು ಅಮೌಂಟ್ ತಗೋಬೋದು ಅಂತ ಅಂದರೆ, ಸೊ ಏನು ತಗೋಬೋದು ಇದರಲ್ಲಿ ಅಂತ ಅಂದರೆ, ಸೊ ನಾನು ನನಗೆ ಈ ಮಂತ್ ಬಂದಿರೋ ಪೇಮೆಂಟಲ್ಲಿ ಸೇಮ್ ಒಂದು ಎರಡು ಗ್ರಾಮಷ್ಟು gold ತೊಗೋಬೋದು. ಸೊ ಅಷ್ಟು ಈ ಸಲ ಒಂದು YouTube payment ನನಗೆ ಬಂದಿರೋದು. ಪ್ರತಿ ತಿಂಗಳು ಬರುತ್ತಾ ನಿಮಗೆ, ಎಷ್ಟು ಬರುತ್ತೆ ಅಂತ ಕೇಳೋರ್ಗೆ ಇದು ಕ್ವಶನ್ಗೆ ಆನ್ಸರು. ನಂಗೆ ಆಲ್ರೆಡಿ payment ಬಂದು ಟೂ ಮಂತ್ಸ್ ಆಗಿತ್ತು, ಮತ್ತೆ ಎರಡು ತಿಂಗಳು ಆದ್ಮೇಲೆ ಮತ್ತೆ ಇಷ್ಟು ಅಮೌಂಟ್ ಬಂದಿದೆ. ಸೊ ನಂದು ಅಷ್ಟೊಂದು ಜಾಸ್ತಿ ವ್ಯೂಸ್ ಹೋಗೋದಿಲ್ಲ, ವ್ಯೂಸ್ ಹೋಗೋದೇ ಒಂದು four to five K last, ಕೆಲವು ಒಂದೊಂದು rate twenty K thirty K ಈ ಥರ ಓಡಿರೋದು. Because ನಂದು ಕಂಟೆಂಟ್ ಬಂದ್ಬಿಟ್ಟು ಜ್ಯುವೆಲ್ರಿ ಕಂಟೆಂಟು ಆಲ್ಮೋಸ್ಟ್ ಜಾಸ್ತಿ ಜನ ಇನ್ಸ್ಟಾಗ್ರಾಮಿಂದನೇ ಬಂದು ಯೂಟ್ಯೂಬಲ್ಲಿ ನೋಡಿರ್ತೀರಾ, ಹಾಗಾಗಿ ಸೊ ಇಷ್ಟೇನೆ ಬರೋದು. ನಿಮ್ಮೆಲ್ರಿಗೂ ಕೂಡ thank you thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಇದು ನನ್ ನಾನು ಅನ್ಕೊಂಡಿದ್ದೇನಪ್ಪ ಅಂತ, ನನ್ಗೆ ಯೂಟ್ಯೂಬಿಗೆ ಬರೋದು ಯಾವುದನ್ನು ಕೂಡ ನಾನು ಸುಮ್ಮನೆ ಖರ್ಚು ಮಾಡಬಾರ್ದು, ಎಲ್ಲನೂ ಕೂಡ ನನ್ನ ಅಚ್ಚುಗೆ ಸೇವ್ ಮಾಡಬೇಕು ಅಂತ ನಾನು ಅನ್ಕೊಂಡಿರೋದು. ಸೊ ಅವಳಿಗೆ ನಾನು ಸಪ್ರೇಟಾಗಿ ನನಗೆ ಇಂದು ಗಿಫ್ಟ್ ಮಾಡೋದು ಒಂದು ಗೋಲ್ಕ ಇದೆ ಹುಂಡಿ, ನಾನು ಅದಕ್ಕೆ ಹಾಕಿ ಇಟ್ಕೋತೀನಿ. ಸೊ ಇದನ್ನು ಇವಾಗ ಅದಕ್ಕೆ ಹಾಕೋಣ ಅಂತ ಅನ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಬಿಟ್ಟು ಇಟ್ಬಿಡೋಣ ಅಂತ. ಬಟ್ ಫಸ್ಟ್ ಟೈಮ್ ಬಂದಿದ್ದ ಪೇಮೆಂಟು ಅವಳಿಗೆ gold ಕೊಡಿಸಿದ್ದು ನಾನು. ಸೊ ಓಕೆ, ಅದು ನನ್ನ ಎಕ್ಸ್ಟ್ರಾ ಹಾಕಿ ಕೊಡಿಸ್ದೆ, ಅದು ಅವಳ ಹತ್ರನೇ ಇದೆ ಇವಾಗ. ಬಟ್ ಇದನ್ನ ಸುಮ್ಮನೆ ಅನ್ನೆಸೆಸರಿ ಖರ್ಚು ಮಾಡೋದು ಬೇಡ, ಆ ಹುಂಡಿಗೆ ಹಾಕಿ ಇಟ್ಬೇಡ ಅಂತ ನಾನು ಅನ್ಕೊಂಡಿದ್ದೀನಿ. ಗೈಸ್, ನಂಗೆ ಏನು ಹೇಳ್ಬೇಕು ಅಂತ ಗೊತ್ತಾಗಿಲ್ಲ. ಸೊ ನಾನು ಫಸ್ಟ್ ನನ್ನ ನನ್ನ ಫ್ರೆಂಡ್ ಅಶೋಗೆ ನಮ್ಗೆ because ನನಗೆ ಈ ಥರ ಪೇಜ್ ಮೇಂಟೈನ್ ಮಾಡೋದು ಬೇಕು ಅಂತ ಹೇಳ್ಕೊಟ್ಟಿದ್ದಕ್ಕೆ ಆ್ಯಂಡ್ ಹೆಂಗೆ ಪೇಜ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದು ಅಂತ ಹೇಳಿದ್ದಕ್ಕೆ ಭೂಮಿಗೆ, ಆ್ಯಂಡ್ ನಾನು ಇಷ್ಟೊಂದು ಸಪೋರ್ಟ್ ಮಾಡ್ತಿರೋ ನಿಮಗೆ ನಿಜವಾಗೂ ತುಂಬ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಎಲ್ಲರೂ ಕೇಳ್ತಾ ಇದ್ರಿ, ನಿಮ್ಗೆ youtube payment ಬರುತ್ತಾ, youtube payment ಬರಲ್ವಾ, ಎಷ್ಟು ಬಂತು, ಯಾವಾಗ ಬಂತು ಅಂತೆಲ್ಲ. I hope ನಿಮಗೆ ಇವಾಗ ಗೊತ್ತಾಗಿರುತ್ತೆ ಎಷ್ಟು ಬಂದಿದೆ, ಎಷ್ಟು ಯಾವಾಗ ಬಂದಿದೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಗೈಸ್, ನಾನು ವಿಡಿಯೋನ ಎಡಿಟಿಂಗ್ ಮಾಡ್ಕೊಳ್ಳೋದು ಬಂದ್ಬಿಟ್ಟು V N app, V N ಅಂತ ಒಂದು ಆ್ಯಪ್ ಇದೆ. ಎಷ್ಟೊಂದು ಜನ ಇನ್ಶಾರ್ಟಲ್ಲಿ ಮಾಡ್ಕೋತಾರೆ, ಬಟ್ ನಂಗೆ ವಿ ಎನ್ ತುಂಬಾನೇ ತುಂಬ ಈಸಿ ಅಂತ ಅನ್ಸುತ್ತೆ. ಅದನ್ನು ವಿ ಎನ್ ನನಗೆ ಯೂಸ್ ಮಾಡೋದಕ್ಕೆ ತುಂಬ ಬೇಗನೂ ಆಗುತ್ತೆ ಆ್ಯಂಡ್ ತುಂಬ ಈಸಿ ಕೂಡ, ವಾಯ್ಸ್ ಕವರಿಂಗು ಬೇಗ ಕೊಡ್ಬೋದು. ಸೊ ವಿ ಎನ್ ನನಗೆ ಇಷ್ಟ, ಬೇಗ ಮಾಡ್ಬೋದು. ಆ್ಯಂಡ್ ವಾಯ್ಸ್ ಪೂರ್ತಿ ವಿಡಿಯೋ ನಾನು ಅದರಲ್ಲೇ ಮಾಡ್ಕೋತೀನಿ, ಬಟ್ ನನ್ನ ತಮ್ನೆಲ್ಲ ಮಾತ್ರ ಇನ್ಶಾರ್ಟಲ್ಲಿ ಮಾಡ್ಕೋತೀನಿ. ಸೊ ನೀವು ಟ್ರೈ ಮಾಡಿ ನೋಡ್ಬೋದು. ಸೊ ಬೇಗ ಅದರಲ್ಲಿ ನೀಟಾಗಿ ಆಗುತ್ತೆ. ಯಾವ ಥರ ಪೇಬಲ್ ಅಲ್ಲ ಇದು, ಫ್ರೀ ಆ್ಯಪ್ಗಳು ಇವೆರಡೂ ಕೂಡ ನಾವು ಆರಾಮ್ಸೆ ಯೂಸ್ ಮಾಡ್ಬೋದು ಗೈಸ್. ಆ್ಯಂಡ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಅಲ್ಲಿ ಪ್ಲಸ್ ಸಿಂಬಲ್ ಇರುತ್ತೆ ನಿಮಗೆ ಯೂಟ್ಯೂಬ್ ಹೋದ ತಕ್ಷಣ. ಸೊ ಅಲ್ಲಿ ಪ್ಲಸ್ ಸಿಂಬಲ್ಗೆ ಟ್ಯಾಪ್ ಮಾಡಿದ್ರೆ ಸಾಕು, ಶಾರ್ಟ್ಸ್ ಆರ್ ವಿಡಿಯೋ ಅಂತ ಹೇಳಿದ್ರೆ ನೀವು ಶಾರ್ಟ್ಸ್ ಅಪ್ಲೋಡ್ ಮಾಡ್ಬೇಕಾ ಅಥವಾ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾ ನೋಡ್ಬಿಟ್ಟು ನೀವು ಅಪ್ಲೋಡ್ನ ಕೊಡ್ಬೋದು. ಸೊ ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಆ್ಯಂಡ್ ಇವತ್ತು ಇನ್ನೊಂದು ಇದು ಅಂತ ಅಂದರೆ ಪುಷ್ಪ, ನನ್ನ ಫ್ರೆಂಡ್ ಪುಷ್ಪ ಅಂತ ಹೇಳ್ಬಿಟ್ಟು, ನೀವು ಆಲ್ಮೋಸ್ಟ್ ವಿಡಿಯೋಸ್ ಎಲ್ಲ ಅವಳನ್ನ ನೋಡಿರ್ತೀರ. ಅವ್ರ ಮನೇಲಿ ಅವಳ ಬರ್ಡೇ ಪ್ರಯುಕ್ತ ಇವತ್ತು ಅಕ್ಕರನ್ನ ಊಟಕ್ಕೆ ಕರೆದಿದ್ದಾಳೆ. ಒಂದು ಸ್ವಲ್ಪ ಜನ ಇನ್ನೂ ಎಷ್ಟೆಷ್ಟು ಜನ ಜನ ಎಲ್ಲ ಕರೆದಿದ್ದೀನಿ ನಿಮಗೆ ಸರ್ಪ್ರೈಸಾಗಿ ನಿನ್ನ ಬಂದು ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ, ಬಟ್ ಕೆಲಸ ಆಗೋಯ್ತು. ಸೊ ಪ್ಲೀಸ್ ಬಾ ಅಂತ ಹೇಳಿದ್ದಾಳೆ. ಸೊ ಅಲ್ಲಿಗೆ ಹೋಗೋಣ ಇವತ್ತು ಅಂತ ಅನ್ಕೊಂಡಿದ್ದೀನಿ. Thank you so much. ಇವನ್ ಅವಳು ಕೂಡ ನಂಗೆ ಸುಮಾರು ಹೆಲ್ಪ್ ಮಾಡಿದಾಳೆ ಪಾಪ, ನೆನ್ಸ್ಕೋಬೇಕು ನನಗೆ. ಅಂದರೆ ಇವನ್ ಒಂದ್ಸತಿ ಚಿಕ್ಕಪೇಟೆಗೆ ಹೋಗ್ಬಾರ್ದು ಅಥವಾ ಏನಾರು ಐಟಮ್ ತೊಗೊಂಬಾರ್ದು, ಅವಳು ಬಂದು ನನಗೆ ಹೆಲ್ಪ್ ಮಾಡ್ತಾಳೆ. ಸೊ ನನಗೆ ಬಿಸ್ನೆಸ್ ವಿಷಯದಲ್ಲಿ ಅವಳು, ಸುಷ್ಮಾ, ನನ್ನ ಫ್ಯಾಮಿಲಿ, ಪುಷ್ಪ, ನನ್ನ ಅಶು, ಸಿಕ್ಕಾಪಟ್ಟೆ ಜನ ಹೆಲ್ಪ್ ಮಾಡ್ತಾರೆ ಗೈಸ್. ಸೀರಿಯಸ್ ಆಗಿ ಒಂದು ಹೆಣ್ಮಗಳು ಎಷ್ಟೊಂದು ಕುಟುಂಬದಲ್ಲಿ ಗ್ರೋ ಆಗಬೇಕು ಅಂದರೆ ಏನೋ ಮಾಡ್ತಾವಳು ಬಿಡು, ನಮಗೆ ಆಗಬೇಕು ಅನ್ನೋ ಥರ ತುಂಬ ಜನ ಇದ್ದಾರೆ. ನಾನೇ ನೋಡಿದ್ದೀನಿ, ನನ್ನ ಫ್ರೆಂಡ್ ಸರ್ಕಲ್ಲು ಆ ಥರ ಫ್ಯಾಮಿಲಿ ಇದೆ. ಬಟ್ ನನಗಿರುವಂತಹ ಫ್ರೆಂಡ್ ಸರ್ಕಲ್ಲು, ನನಗಿರುವಂತಹ ಫ್ಯಾಮಿಲಿ ಸೀರಿಯಸ್ ಆಗಿ ನಾನು ತುಂಬ ನನಗೆ ಬ್ಲೆಸ್ಡ್ ಅಂತ ಅನಿಸುತ್ತೆ. ನನ್ನ ಫ್ಯಾಮಿಲಿಲೂ ಅಷ್ಟೇ, ಎಲ್ಲರೂ ಕೂಡ ನೀನು ಮಾಡು ನಾವಿದ್ದೀವಿ ಅಂತ ಹೇಳ್ತಾರೆ. ನನ್ನ ಫ್ರೆಂಡ್ ಸರ್ಕಲ್ಲು ಕೂಡ ಹೌದಾ, ನಾನು ನಾನು ಹೆಲ್ಪ್ ಮಾಡ್ತೀನಿ ತಡಿ, ನನಗೇನಾಗುತ್ತೆ ನೋಡ್ತೀನಿ ತಡಿ ಅಂತ ಹೇಳ್ತಾರೆ. So thank you so much. Specially thank you ಬಂದ್ಬಿಡು ನನ್ನ ಅಶುಗೆ. ಸೊ ನಿಂಗೆ ತುಂಬ ತುಂಬ thanks. ಏನಕ್ಕಂದ್ರೆ ನನಗೆ ಅಷ್ಟು ಹೆಲ್ಪ್ ಮಾಡ್ತಾಳೆ ಗೈಸ್ ಅವಳು ನಿಜವಾಗ್ಲೂ. ನಾನು ಎಲ್ಲೂ ವಿಡಿಯೋಸ್ ಹೇಳ್ಕೊಟ್ಟಿರ್ಲಿಲ್ಲ ಅವಳ ಹೆಸ್ರನ್ನ.
Because ಅವಳು ಬೈತಾ ಇಲ್ಲ ಏನು ಕೇಳಬೇಕು ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಹೇಳ್ತಾ ಇದ್ದೀನಿ, ನನಗೆ ಇವನ್ ನನಗೊಂದು ಪ್ರಿಂಟ್ ಔಟು ನನ್ನ ಅಕೌಂಟ್ ಮೇಂಟೈನ್ ಮಾಡೋದ್ರಿಂದ ಹಿಡಿದು ಪ್ರತಿ ಒಂದು ಅವಳೆ ನೋಡ್ಕೊಂತಾಳೆ. ನನ್ಗೆ ಏನು ಬಿಸ್ನೆಸ್ ಏನಿದು, ಇಷ್ಟೊಂದ್ಸಲ ನಾನು ಆರ್ಡರ್ಸ್ ಬಂದಿರೋದು, ನನಗೆ ಹುಷಾರಿಲ್ಲ, ನಾನು ಊರಿಗೆ ಹೋಗಿದ್ದೀನಿ ಅಂದ್ರೂ ಕೂಡ ಅವಳೇ ನೋಡ್ಕೊಳ್ಳೋದು. ಸೊ ಈ ತರ ಒಂದು ಫ್ರೆಂಡ್ ಸರ್ಕಲ್ನ ಪಡೆದು ನಂಗೆ ಸೀರಿಯಸ್ ಆಗಿ ಖುಷಿ ಅಂತ ಅನ್ಸುತ್ತೆ. ಎಲ್ಲೋ ಹೋಗಿ ಪಾರ್ಟಿ ಮಾಡೋಣ, ಎಲ್ಲೋ ಹೋಗಿ ಏನೋ ಇದ್ ಮಾಡೋಣ ಅನ್ನೋ ಫ್ರೆಂಡ್ಸ್ಗಳ ಮಧ್ಯೆ ಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಕರೆಯೋ ಫ್ರೆಂಡ್ಸ್ಗಳು ನನ್ನವರು. ಸೊ ಎಲ್ರಿಗೂ ಕೂಡ thanks ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀವಿ ಹೊಸ ಕಲೆಕ್ಷನ್ಸ್ ಜೊತೆ. So bye bye.